ಎಲ್ಲರಿಗೂ ನಮಸ್ಕಾರ. ನಾನು Doctor Harsha Ramdur, consultant obstetrician gynaecologist. ಇದು ಫಸ್ಟ್ ಮೊದಲನೇ ವಾರ ಆಗಸ್ಟ್ ಇದು. ಇದ್ರದ್ದು ಈ ಮಹತ್ವ ಅಂದರೆ breastfeedingweek ಅಂತ ಎಲ್ಲ ಕಡೆ ನಾವು ಅದನ್ನು ಆಚರಿಸ್ತೀವಿ. breastfeedingweek ಯಾಕೆ ಅಂತಂದರೆ ತಾಯಿಯ ಹಾಲು ಅತ್ಯಮೂಲ್ಯ, ನಿಮ್ಮ ಕೂಸಿಗೆ ಕೊಡುವ ಅಮೃತ ಅದು. ಅದು ಎಲ್ಲ ತಾಯಂದ್ರಿಗೂ ತಿಳಿಯಲಿ, ಎಲ್ಲರೂ ತಾಯಂದಿರು ತಮ್ಮ ಮಕ್ಕಳಿಗೆ ಹಾಲು ಉಣಿಸ್ಲಿ ಅಂತ ಹೇಳಿ ನಾವು ಆದಷ್ಟು ಎಲ್ಲ ತಾಯಂದ್ರಿಗೂ ನಾವು ಹೇಳಲು ಬಯಸ್ಪಡ್ತೀವಿ, ನೀವು ಹಾಲು ಕುಡಿಸ್ರಿ ನಿಮ್ಮ ಕೂಸುಗಳಿಗೆ. 6 ತಿಂಗಳದವರೆಗೂ ಬರೇ ತಾಯಿಯ ಹಾಲು, ಮತ್ತೇನೂ ಇಲ್ಲ. ಆಮೇಲೆ 2 ವರ್ಷದವರೆಗೂ ನಿಮ್ಮ ಎದೆ ಹಾಲು ಉಣಿಸ್ರಿ ಅಂತ ಹೇಳಲು ನಾನು ಬಯಸುತ್ತಿದ್ದೇನೆ. ಈಗ ಒಂದು ಕ್ವೆಶ್ಚನ್ ಎಲ್ಲರಿಗೂ ಬರುತ್ತೆ, ನಾವು ಮೇಲಿನ ಹಾಲು ಉಣಿಸ್ಬೋದಾ ಕೂಸುಗಳಿಗೆ, ತಾಯಿ ಹಾಲೇ ಏಕೆ? ತಾಯಿ ಹಾಲಿನಲ್ಲಿರುವ ಅಂಶ ನಮ್ಮ ಮೇಲಿನ ಹಾಲಿನಲ್ಲಿ ಬರುವುದಿಲ್ಲ. ಈಗ ನಮ್ಮ ಕೂಸು ಹೆಲ್ದಿಯಾಗಿರಬೇಕು, ಅದರ ಇಮ್ಯುನಿಟಿ ಚೆನ್ನಾಗಿರಬೇಕು, ಅದು ಮುಂದೆ ಹೋಗಿ ಅದಕ್ಕೇನು ಪ್ರಾಬ್ಲಮ್ಸ್ ಆಗಬಾರ್ದು ಹೆಲ್ತ್ನಲ್ಲಿ ಅಂತಂದರೆ ತಾಯಿ ಹಾಲೇ ಉಣಿಸ್ಬೇಕು. ಅದರಲ್ಲಿ ಬಹಳಷ್ಟು ಈ ಮೈಕ್ರೋನ್ಯೂಟ್ರಿಯೆಂಟ್ಸ್ ಅನ್ರಿ, IgA ಅಂತ ಅಂತೀವಿ. ಅದರಿಂದ ಅದರದ್ದು ಗಟ್ ಇಮ್ಯುನಿಟಿ ಅಥವಾ ಅದರದ್ದು ಇಂಟೆಸ್ಟೈನ್ ಇಮ್ಯುನಿಟಿ ಭಾಳ ಚೆನ್ನಾಗಾಗತ್ತೆ. ಆಮೇಲೆ ಅದು ನಮ್ಗೆ ನಮ್ಮ ಮದರ್ ನೇಚರ್ ಕೊಟ್ಟಿರೋ ಇಂಪಾರ್ಟೆಂಟ್ ಏನಂತಾರೆ ಊಟ ಅದು ನಮ್ಮ ಕೂಸಿನ ಸಲುವಾಗಿ. ಅದು ನಮ್ಗೆ ಏನಾದ್ರೂ ಅದ್ರ ಅಂಥದ್ದೇ ನಾವು ಇನ್ನೊಂದು ತಯಾರಿಸ್ಲಿಕ್ಕೆ ಬರಲ್ಲ. ಸೊ ಅದನ್ನು ನಾವು ಕೊಡಬೇಕು. ಆಮೇಲೆ ಮೇಲಿನ ಹಾಲು it is only reserved for very specific medical conditions. ಯಾವುದು ತಾಯಿ ತನ್ನ ಮಗುವಿಗೆ ಹಾಲು ಕುಡಿಸ್ಲಿಕ್ಕಾಗಲ್ಲ ಅಥವಾ ಕೂಸಿಗೆ ಏನಾದರೂ ಪ್ರಾಬ್ಲಮ್ ಇದೆ ಅಂದಾಗ ಆವಾಗಷ್ಟೇ ಪಿಡಿಯಾಟ್ರಿಷನ್ನು ಅಡ್ವೈಸ್ ಮಾಡಿದಾಗಷ್ಟೇ ಕೊಡಬೇಕು ಹೊರತು ಯಾರು ಬಾಕಿಯವರು ಕೊಡಬಾರ್ದು.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM ಮಸ್ತ್ ಮಜಾ ಮಾಡಿ.